ವಕೀಲ್ರೆ ಇಪ್ಪತ್ತೊಂದನೇ ಇಸ್ವಿಯಿಂದ ಈ ಮ್ಯಾಟರ್ ಇವತ್ತು ಬರ್ತಾ ಇದೆ ಸಮಾಧಾನವಾಗಿರಿ ನನ್ ಮುಂದೆ ಮೊದಲನೇ ಸತಿ ಬಂದಿದೆ ಅದ್ ಬಿಟ್ಬಿಟ್ಟು ಸುಮ್ಮನೆ ಇರೋ ಪುರಾಣ ಎಲ್ಲ ಹೇಳ್ತಾ ಇರಬೇಡಿ ಗೊತ್ತಾಯ್ತಲ್ಲ ನಾನು ಅಡ್ಮಿಟ್ ಮಾಡ್ಕೊಡ್ಸ್ರಿ ಏನ್ ಮಾಡ್ತೀರಿ ಮತ್ ಯಾಕೆ ಏನೇನೋ ಮಾತನಾಡ್ತೀರಿ ಟ್ವೆಂಟಿ ಒನ್ ರಿಲೀಸ್ ದಿಸ್ ಮ್ಯಾಟರ್ ಆನ್ ಟ್ವೆಂಟಿ ಒನ್ ಸಿಕ್ಸ್ ಮತ್ತೆ ಏನಿದು ಏನ್ ಸಾಗರಣೆ ಮಾಡ್ತಿದ್ರಿ ವೆಹಿಕಲ್ ಅಲ್ಲಿ ಮತ್ತೇನ್ ಮಾಡೋದು ಆಯ್ತಲ್ಲಪ್ಪ ಪ್ರಶ್ನೆ ಏನು ಅಂತಾನೆ ನಿಮ್ ಗಾಡಿ ತಾನೆ ಲೈಸೆನ್ಸ್ ಇತ್ತೇನು ಬೀರ್ ಬಾಟಲ್ ತಗೊಂಡೆಂಟ್ ಮೂರ್ತಿ ಅಂತ ಸಂದರ್ಭದಲ್ಲಿ ಜನಗಳ ಅಭಿಪ್ರಾಯ ಏನು ಅಂದ್ರೆ ಕುಡ್ದ್ಬಿಟ್ಟು ಓಟ್ ಹಾಕ್ಬಿಡ್ತಾರೆ ಯಾರ್ಯಾರಿಗೂ ಅಂತ ಪರ್ಮಿಷನ್ ಅಲ್ಲ ಸ್ಪೆಷಲ್ ಪರ್ಮಿಷನ್ ಬೇಕು ಅಂತ ಸಂದರ್ಭದಲ್ಲಿ ಸ್ಪೆಷಲ್ ಪರ್ಮಿಷನ್ ಅಂತ ಇರುತ್ತೆ ಎಲೆಕ್ಷನ್ ಬರುತ್ತೆ ಎಲೆಕ್ಷನ್ ಹೋಗುತ್ತೆ ನಮ್ಗೆ ಅದಿಲ್ದಲ್ನೆ ಮುಂದಕ್ಕೆ ಆಗೋದಿಲ್ಲ ಬೆಳಗ್ಗೆ ಶುರುವಾಗೋದೆ ನಮ್ಗೆ ಅದರಿಂದ ಆದ್ದರಿಂದ ಅದು ಬೇಕು ಅದನ್ನು ಸಾಗಾವಣೆ ಮಾಡಕ್ಕೆ ನಮ್ಗೆ ಸ್ಪೆಷಲ್ ಪರ್ಮಿಷನ್ ಕೊಡಿ ಅಂತ ತಗೋಬೇಕು ಆವಾಗ ಡಿಪಾರ್ಟ್ಮೆಂಟ್ ಅವರು ಕೊಡ್ತಾರೆ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅಂದ್ರೆ ಡಿ ಸಿ ಅವ್ರು ಕೊಡ್ತಾರೆ ಇನೋವಾ ಕಾರಲ್ಲಿ ಹೆಂಗೆ ಮಾರಾಟ ಹೆಂಗ್ ತಗೊಂಡೋಗ್ತಿರಿ ನೀವು ಸಾಗವಣೆ ಮಾಡ್ತೀರಿ ಅದೇನು ಕಮರ್ಷಿಯಲ್ ವೆಹಿಕಲ್ ಅಲ್ವಲ್ಲ ಒಬ್ಬ ಮನುಷ್ಯ ಕುಡಿಯೋದಕ್ಕೆ ತನ್ನ ಪರ್ಸನಲ್ ಕನ್ಸಂಷನ್ಗೆ ಏಳ್ನೂರ ಐವತ್ತು ಎಮ್ ಎಲ್ ಇಟ್ಕೋಬೋದು ಏಳು ಜನ ಅಂತ ಇಟ್ಕೊಳ್ಳಿ ಇನೋವಾದಲ್ಲಿ ಏಳು ಜನ ಕೂತ್ಕೋಬಹುದು ಏಳು ಇಂಟು ಏಳ್ನೂರ ಐವತ್ತು ಎಮ್ ಎಲ್ ಅದಕ್ಕಿಂತ ಅರ್ಧ ಔನ್ಸ್ ಜಾಸ್ತಿ ಇದ್ರು ಹಿಡ್ದಾಕೊಂಡ್ಬಿಡ್ದು ಕರೆಕ್ಟ್ ಆಗಿದೆ ಆರ್ಡರ್ ಪರ್ಸನಲ್ ಕನ್ಸಂಪ್ಷನ್ ಅಂತ ಸ್ವಂತ ಕುಡಿಯಕ್ ಬೇಕು ಅಂತ ಒಬ್ಬೊಬ್ರು ಏಳ್ನೂರ ಐವತ್ತು ಎಮ್ ಎಲ್ ತಗೊಬಹುದು ಅಂತ ಕಾನೂನು ಹೇಳುತ್ತೆ ಸೊ ಏಳ್ನೂರ ಐವತ್ತು ಎಂ ಎಲ್ ಏಳು ಬಾಟ್ಲು ಇಟ್ಕೋಬಹುದು ಏಳು ಜನ ಇದ್ರೆ ಇಬ್ಬರಿದ್ರೆ ಎರಡು ಬಾಟ್ಲ್ ಇಟ್ಕೋಬಹುದು ನೀವು ಅಲ್ಲಿ ಹಿಡ್ದಾಗ ಎಷ್ಟು ಜನ ಇದ್ರಿ ಒಳಗಡೆ ಡ್ರೈವರ್ ಒಬ್ಬನೇ ಮತ್ತೆ ಅವನೇನ ಮೂವತ್ ಲೀಟರ್ ಅವನೇ ಕುಡಿಯೋಕಾಗುತ್ತಾ ನೋಡಿ ಹೇಳ್ತೀವಿ ಮೂರ್ತಿ ಅವೆಲ್ಲ ಆಗಲ್ಲ ಮೂರ್ತಿ ಆಲ್ ರೈಟ್ ರಿಲಿಸ್ಟ್ ಏನ್ ಮಾಡಕ್ ಬರಲ್ಲ ರಿಲಿಸ್ಟ್ ಆನ್ ಟ್ವೆಂಟಿ ಯತ್ ಟ್ವೆಂಟಿ ಫಸ್ಟ್ ರಿಲೀಸ್ ದಿಸ್ ಮ್ಯಾಟರ್ ನೋಡಿ ಅದು ಏನು ಅಂತೆ ಆಯ್ತು ಬೇರೆ ಏನಾರು ಇದ್ರೆ ಹೇಳಿ ಬೇರೆ ಸೈಟೇಷನ್ಸ್ ಕೊಟ್ಟೆ ಯಾವುದನ್ನೂ ನೋಡಿಲ್ಲ ಇದು ಜಡ್ಜ್ಮೆಂಟ್ ಆಕ್ಚುಲ್ ಫ್ಯಾಕ್ಚುಲ್ ಆಸ್ಪೆಕ್ಸ್ ಹೇಳ್ಬೇಕಷ್ಟೆ ಫ್ಯಾಕ್ಚುಲ್ ಆಸ್ಪೆಕ್ಟ್ಸ್ ಬಿಟ್ ಲೀಗಲ್ ಆಸ್ಪೆಕ್ಟ್ ಏನಾದ್ರು ಇದ್ರೆ ಹೇಳ್ಬೇಕು ನಮ್ಗೆ ರಿವಿಷನ್ ಅಲ್ಲಿ ಇದೀನಿ ಅಪೀಲ್ ನಲ್ಲಿ ಅಲ್ಲ ನೀವು ಮೊನ್ನೆ ಅದಕ್ಕೆ ಹೇಳಿದ್ದೀನಿ ನಾನು ನಿಮ್ಗೆ ಯು ಆರ್ ಮಿಸ್ಟೇಕ್ಸ್ ಎಲ್ ಕೋರ್ಟ್ ನೋ ದಿಸ್ ಇಸ್ ರಿವಿಷನಲ್ ಕೋರ್ಟ್ ಅಲ್ಲಿ ರಿಪೀಟೆಡ್ಲಿ ಹೇಳೋದಕ್ಕೆ ಇಷ್ಟ ಆಗುದಿಲ್ಲ ನನಗೆ ಸುಪ್ರೀಂ ಕೋರ್ಟ್ನವ್ರು ಹೇಳ್ಬಿಟ್ಟಿದ್ದಾರೆ ರಿವಿಷನಲ್ ಕೋರ್ಟ್ ಇನ್ ಸ್ಕೋಪ್ ಎಷ್ಟು ಅಂತ ಕೊಡಿ ಕುಡಿಯೋದು ಒಂಚೂರು ಅವ್ರಿಗೆ ಅವ್ರು ಸಿವಿಲ್ ಸೈಡ್ ನಲ್ಲಿ ಬರ್ತಾರೆ ಅವ್ರಿಗೆ ಕ್ರಿಮಿನಲ್ ಸೈಡ್ ನಲ್ಲಿ ನಾವು ಹೆಂಗ್ ಹೇಳೋದು ಕೊಡಮ್ಮ ಅದು ಸ್ಕೋಪ್ ಆಫ್ ರಿವಿಷನ್ ಮೂರೇ ಪಾಯಿಂಟ್ ನೋಡಿ ಅಲ್ಲಿ ಇದೆ ಹಳದಿ ಪೇಂಟ್ ಹಾಕಿದೀನಿ ಕೊಡಮ್ಮ ಮೂರೇ ಪಾಯಿಂಟ್ ಪೇಟೆಂಟ್ಲಿ ಫಾಲ್ಸುಡ್ ಇರಬೇಕು ಎರರ್ ಆಫ್ ಜೂರಿಸ್ಟಿಕ್ಷನ್ ಇರಬೇಕು ಸೆಂಟೆನ್ಸ್ ಇರಬೇಕು ಮೂರಕ್ಕೆ ಮಾತ್ರ ಅಲ್ಲಿ ಏನಾಗಬೇಕು ಚೆಕ್ಕು ನನ್ನ ಹೆಸರಲ್ಲಿದೆ ನಿಮ್ಮ ಹೆಸರಲ್ಲಿ ಕಂಪ್ಲೇಂಟ್ ಅದು ಪೇಟೆಂಟ್ಲಿ ಡಿಫೆಕ್ಟಿವ್ ಇನ್ ನೋಟಿಸ್ ವಿಷಯ ಹೇಳಿದ್ರಿ ನೋಟಿಸ್ ಪರ್ಪಸ್ ಏನು ಅಂತ ನೆನೆ ಒಂದು ಜಜ್ಮೆಂಟ್ ಅಲ್ಲಿ ಇನ್ನೊಂದ್ರಲ್ಲಿ ಡೀಟೇಲ್ ಆಗಿ ಬರ್ದ ಒಂದು ರಿಪೋರ್ಟ್ ಮಾಡ್ತೀನಿ ನೋಟಿಸ್ ಈಸ್ ನಾಟ್ ದಿ ಒನ್ ವಿಚ್ ಈಸ್ ರಿಕ್ವೈರ್ಡ್ ಫಾರ್ ದಿ ದಿ ಕನ್ಕ್ಲೂಷನ್ ಆಫ್ ಆಸ್ ಎ ಕನ್ಕ್ಲೂನ್ಸ್ ನೋಟಿಸ್ ಈಸ್ ಗಿವಿಂಗ್ ಒನ್ ಮೋರ್ ಚಾನ್ಸ್ ಫಾರ್ ದಿ ಅಕ್ಯೂಸ್ ಟು ರೀಟ್ರೇಸ್ ಈ ಸ್ಟೆಪ್ ಅಂತ ಬರ್ದಿದ್ದೀನಿ ಪೂರ್ತಿ ಬರೆಯಕ್ಕೆ ಆಗ್ಲಿಲ್ಲ ಅದು ಬಿಕಾಸ್ ಇಟ್ ವಾಸ್ ಅನ್ ದಿ ಅಡ್ಮಿಷನ್ ಫೈನಲ್ ಇಯರಿಂಗ್ ಬಂದಾಗ ಡೀಟೇಲ್ ಆಗಿ ಅದನ್ನ ಚರ್ಚೆ ಮಾಡಿ ಬರೀತೀನಿ ಯಾವ ಕಾರಣಕ್ಕೋಸ್ಕರ ಆಕ್ಟ್ ಒಳಗಡೆ ಹದಿನೈದು ದಿವಸ ಕೊಟ್ಟರು ಒಂದು ನೋಟಿಸ್ಗೆ ಅಂತಂದ್ರೆ ಹಲವಾರು ಕಾರಣಗಳಿರುತ್ತೆ ಚೆಕ್ ತಗೊಂಡೋಗಿರ್ತೀರಿ ಇಂತ ಒಂದು ಮಳೆ ಬರ್ತಿರುತ್ತೆ ರೈನ್ಕೋಟ್ ಇಂದ ತೆಗಿಯುವಾಗ ಒಂದು ಸ್ವಲ್ಪ ಸ್ಮರ್ಜೆ ಆಗಿಬಿಡುತ್ತೆ ಒಂದ್ ಲಕ್ಷ ಅಂತ ಬರ್ದಿರೋದ್ರಲ್ಲಿ ಒಂದೇ ಹೋಗ್ಬಿಟ್ರಿ ನೀನ್ ಬೆಲೆ ಅದಕ್ಕೆ ಒಂದಿದ್ರೆ ಅದ್ರ ಮುಂದೆ ಎಷ್ಟೊನ್ನೇ ಬೇಕಾದ್ರೆ ಹಾಕೋಬಹುದು ಒಂದೇ ಹೋಗ್ಬಿಟ್ರೆ ಐ ಎಂ ಸಿಲು ಅಡ್ವರ್ಟೈಸ್ಮೆಂಟು ಟಿಕ್ ಟಿಕ್ ಅಂತ ನೀಡ್ಬಿಡೋದು ಹಂಗಾಗ್ಬಿಡುತ್ತೆ ಅಂತ ಸಂದರ್ಭ ಇರ್ಬೋದು ಅವಾಗ ಚೆಕ್ ಆಬ್ಲಿಟ್ರೇಟ್ ಆಯ್ತು ನನಗೊಂದು ಚೆಕ್ ಬರೋದಿರುತ್ತೆ ಇವತ್ತು ದುಡ್ಡು ಬಿಸ್ನೆಸ್ ಹೌಸಸ್ ಅಲ್ಲಿ ಅದೆಲ್ಲ ಕಾಮನ್ನು ನಾವೆಷ್ಟು ಡೆಪಾಸಿಟ್ ಮಾಡಿದ್ವ ಇವತ್ತು ಈ ಫಾರ್ಮು ಆ ಫರ್ಮು ಆ ಫರ್ಮು ಎಲ್ಲ ಎಷ್ಟು ಬಂತೋ ಅವೆಲ್ಲ ಬಂದ ಮೇಲೆ ಏನಾಯ್ತು ಓಕೆ ನನ್ನ ಹತ್ರ ಅಬೌಟ್ ಟೆನ್ ಟು ಟ್ವೆಲ್ ಲ್ಯಾಕ್ಸ್ ಇವತ್ತು ಬೈ ಅಬೌಟ್ ಲೆವೆನ್ ಫಾರ್ಟಿ ಫೈವ್ ಟ್ವೆಲ್ ಓ ಕ್ಲಾಕ್ ನನ್ನ ಅಕೌಂಟಲ್ಲಿ ಇರುತ್ತೆ ನಾವು ಅವ್ರಿಗೆ ಫರ್ಮ್ಗೆ ಎಷ್ಟು ಕೊಟ್ಟಿದ್ದೀವ ಚೆಕ್ಕು ಎಂಟು ಲಕ್ಷ ಓಕೆ ಲೆವೆನ್ ಅಂಡ್ ಹಾಫ್ ಲ್ಯಾಕ್ಸ್ ಇರುತ್ತೆ ಎಂಟು ಲಕ್ಷ ಆನರ್ ಆಗುತ್ತೆ ಫೈನ್ ಇದ್ರ ಬೇಸಿಸ್ ಮೇಲೆ ನಾನು ಇಶ್ಯೂ ಮಾಡಿಬಿಟ್ಟಿರ್ತೀನಿ ಚೆಕ್ಕು ಅದ್ರಲ್ಲಿ ನನ್ಗೆ ಬರಬೇಕಾದ್ರಲ್ಲಿ ಎರಡೋ ಮೂರೋ ಬರೋಲ್ಲ ಏಳು ಲಕ್ಷ ಇರುತ್ತೆ ಎಂಟು ಲಕ್ಷಕ್ಕೆ ಚೆಕ್ ಡಿಸೈನರ್ ಆಗಿಬಿಡುತ್ತೆ ವಾಂಟ್ ಆಫ್ ಫಂಡ್ಸ್ ಅಂತ ಒಂದು ರೂಪಾಯಿ ಕಮ್ಮಿ ಇದ್ರು ಅವ್ರು ಮಾಡಲ್ಲ ಬ್ಯಾಂಕ್ನವರು ರೆಗ್ಯುಲರ್ ಬ್ಯಾಂಕರ್ ಇತ್ತು ಅಂತಂದ್ರೆ ಸರ್ ಈ ಥರ ಒಂದು ಬಂದಿದೆ ಏನ್ ಮಾಡೋದು ಹಾಕದ ವಾಪಸ್ಸು ಅಂತ ಕೇಳ್ತಾರೆ ಆಗ ಅವನು ಹೇಳ್ತಾನೆ ಏನ್ ನೋಡಿ ಓಡಿ ಗಿಡಿ ಮಾಡ್ಬಿಟ್ಟು ಹಾಕ್ಬಿಡಿ ನಂದೊಂದು ಚೆಕ್ ಇದೆಯಲ್ಲ ಕ್ಲಿಯರೆನ್ಸ್ ಅಲ್ಲಿ ಮ್ಯಾನೇಜರ್ ಒಬ್ಲೈಸ್ ಮಾಡ್ತಾನೆ ಕಸ್ಟಮರ್ಸ್ ಕಸ್ಟಮರ್ಸ್ ಇದ್ದಾಗ ಈವನ್ ಅದರ್ವೈಸ್ ಮಾಡ್ತಾರ ಸಣ್ಣ ಪುಟ್ಟದೆಲ್ಲ ಸೆಕೆಂಡ್ ಕ್ಲಿಯರಿಂಗ್ ತನಕ ಕಾಯಣ ಅಂತ ದಟ್ ಇಸ್ ದಿ ರೂಲ್ ಆಕ್ಚುಲಿ ಸೆಕೆಂಡ್ ಕ್ಲಿಯರಿಂಗ್ ತನಕ ಅವರು ದುಡ್ಡು ಏನಾದ್ರು ತಂದ್ ಕಟ್ತಾರ ಹಾಕ್ತಾರ ನೋಡ್ತಾರ ಅಂತ ಏನು ಇಲ್ಲ ಆವಾಗ ಡಿಸೈನರ್ ಆಗ್ಬಿಟ್ಟಿರುತ್ತೆ ಇಂತ ಹತ್ತು ಹಲವು ಸಂದರ್ಭಗಳಲ್ಲಿ ನಾನು ಎಷ್ಟೆ ಲಿಸ್ಟ್ ಮಾಡಿಟ್ಟಿದ್ದೀನಿ ಏನೇನು ಬರಬಹುದು ಅಂತ ಇದರ ಆಧಾರದ ಮೇಲೆ ಅವ್ರು ಕೊಡ್ತಾರಲ್ಲ ಬ್ಯಾಂಕ್ ಇನ್ನು ಇದೊಂದು ಹಾ ಎಂಡರ್ಸ್ಮೆಂಟ್ ಆಧಾರದ ಮೇಲೆ ಅವುಗಳಲ್ಲಿ ಕೆಲವನ್ನೆಲ್ಲ ನಾವು ಸರಿಪಡಿಸ್ತಕ್ಕಂಥ ಅವಕಾಶಗಳು ಇರ್ತವೆ ಹೆಸರು ತಪ್ಪಾಗ್ಬಿಟ್ಟಿರೋದು ಇನಿಷಿಯಲ್ ತಪ್ಪಾಗ್ಬಿಟ್ಟಿರೋದು ಒಂದು ನಂಬರ್ ಬಿಟ್ಟು ಹೋಗಿರೋದು ಡೇಟ್ ತಪ್ಪಾಗಿ ಬರ್ದ್ಬಿಡುದು ನೀವು ನೋಡಿ ತರ್ಟಿ ಒನ್ ಟ್ವೆಲ್ ಟ್ವೆಂಟಿ ಟ್ವೆಂಟಿ ಫೋರ್ ಬರೆದು ಬರ್ದು ಬರೆದು ಅಭ್ಯಾಸ ಆಗಿರುತ್ತೆ ಒನ್ ಒನ್ ಟ್ವೆಂಟಿ ಫೈವ್ ಹಾಕುವಾಗ ಒನ್ ಒನ್ ಟ್ವೆಂಟಿ ಫೋರ್ ಅಂದ್ ಬರ್ದ್ಬಿಡೋ ಅಭ್ಯಾಸ ಬಂದ್ಬಿಡುತ್ತೆ ಅಷ್ಟು ವರ್ಷ ವರ್ಷ ಪೂರ್ತಿ ಡೇಟ್ ಹಾಕಿರ್ತೀವಲ್ಲ ಸೊ ಒನ್ ಒನ್ ಟ್ವೆಂಟಿ ಫೈವ್ ಟೂ ಒನ್ ಟ್ವೆಂಟಿ ಫೈವ್ ಹಾಕುವಾಗ ದರ್ ಇಸ್ ಎ ಪಾಸಿಬಿಲಿಟಿ ದಟ್ ವಿ ರೈಟ್ ಇಟ್ ಎಸ್ ಟ್ವೆಂಟಿ ಫೋರ್ ಬಿಕಾಸ್ ಸ್ಟಿಲ್ ಇನ್ ದಟ್ ಆ ಮೈಂಡ್ ಟ್ವೆಂಟಿ ಫೈವ್ ಅಂತ ಹೇಳಿದ್ರು ಟ್ವೆಂಟಿ ಫೋರ್ ಬರ್ದು ಬಿಟ್ಟಿರುತ್ತೆ ಇಂಥ ತಾಪತ್ರಯಗಳೆಲ್ಲ ಆಗ್ಬೋದು ಈಗ ಅವನು ಅಪರಾಧಿ ಮನೋಭಾವದಿಂದ ತೊಂದರೆ ಕೊಟ್ಟ ಇಲ್ಲ ನಿಜವಾದ ಸದ್ಭಾವನೆಯಿಂದ ಉಂಟಾದಂತ ತಾಪತ್ರಯವ ಇದು ಅಂತ ನೋಡ್ಬೇಕು ಸ್ಟ್ಯಾಚ್ಯೂಟ್ ನೋಡ್ತು ನೋಡ್ಬಿಟ್ಟು ಶಾಸನ ಬರೆದವ್ರು ಏನ್ ಮಾಡಿದ್ರು ಇಲ್ಲ ಇಂಥ ಎಷ್ಟೋ ಸಂದರ್ಭಗಳಿರ್ಬೋದು ಹಾಗಾಗಿ ಡೈರೆಕ್ಟಾಗಿ ಅವನ್ನ ಕ್ರಿಮಿನಲ್ ಕೋರ್ಟ್ ತನ್ನ ನಿಲ್ಲಿಸೋದು ತಪ್ಪಾಗುತ್ತೆ ಒಂದು ಹದಿನೈದು ದಿವಸ ಒಂದು ಅವಕಾಶ ಕೊಡೋಣಪ್ಪ ಕೊಟ್ಟು ಅವನಲ್ಲಿ ದುಡ್ಡು ಕೊಡದೆ ಹೋದ್ರೆ ತೊಂದರೆ ಆಗಲಿ ಅಂತ ಮೊದಲೇ ಒಂದು ಸೆಟ್ ಆಫ್ ಡಿಶನ್ಸ್ ಬಂತು ಅಂದ್ರೆ ಇಫ್ ಐ ಹ್ಯಾವ್ ಫೈಲ್ಡ್ ದಿ ಕಂಪ್ಲೇಂಟ್ ಬಿಫೋರ್ ಎಕ್ಸ್ಪೈರಿ ಆಫ್ ಫಿಫ್ಟೀನ್ ಡೇಸ್ ಇಟ್ ವುಡ್ ಹ್ಯಾವ್ ಬಿನ್ ಡಿಸ್ಮಿಸ್ಡ್ ಸುಪ್ರೀಂ ಕೋರ್ಟ್ ಸೆಟ್ ನೋ ನೋ ಡೋಂಟ್ ಡೂ ದಟ್ ವೈ ಯು ಸೆಂಡ್ ಇಮ್ ಬ್ಯಾಕ್ ಯು ಟೇಕ್ ದಿ ಕಾಗ್ನೈಸನ್ಸ್ ಆಫ್ಟರ್ ದಿ ಫಿಫ್ಟೀನ್ ಡೇಸ್ पर्सेफेक्टिव कंप्लें हाकद सुप्रीम कॉर्ट बेड बेड अवेन यू वेट फॉर् फिफ्टी डे नोटिसन ए पर्टिक्युल फैन फिफ्टी डेस् फिफ्टीन डेस मुंकबी कैसू अंतर यु वे फॉर् फिफ्टीन डेस्डेन्स अंदुटिट कर् दि कंटिजेंसिस एंड हि नोटिस इन दिस ಇದಾಯ್ತು ನಿಮ್ ಕೇಸಲ್ಲಿ ಏನಾಗಿದೆ ನೋಟಿಸ್ ಸರ್ವಾಗ್ಲಿಲ್ಲ ನಾನೇನ್ ಮಾಡ್ಲಿ ಅಂತ ಅಂತ ಸಂದರ್ಭದಲ್ಲಿ ನಾನೇನ್ ಮಾಡ್ಲಿ ಅಂತ ವೆಲ್ ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಸೇ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ನೋಡಿ ಅಲ್ಲಿ ಇದೆ ಡೈರೆಕ್ಷನ್ ನಂಬರ್ ತ್ರೀ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ ಇದೆಲ್ಲ ಆಗೋಯ್ತು ಸಮನ್ಸ್ ಬಂತಲ್ಲ ಆನ್ ದಿ ಡೇ ವೆನ್ ಯು ಗೋ ಬಿಫೋರ್ ದಿ ಕೋರ್ಟ್ వాట్ యుర్ రిక్వైర్ టు డూ ఈస్ నాట్ ఫైల్ ఎ బెల్ అప్లికేషన్ అండ్ ఆల్ సింప్లీ ఎక్సిక్యూట్ బాండ్ కరదా బి సార్ అంత అది అో క్వశ్చన్ ఆఫ్ ఎనిీ బెల్ అండ్ ఆల్ దీస్ థింగ్స్ సింపల్ ఎంటర్ ఎ బాండ్ దట్ ఐ విల్ కమ్ వెన్ ఎవర్ యు కాల్ ఐ విల్ కమ్ అదకేనా దుడ్డు కసుు ఒ బాండ్ బర్కొట్బడి అంత బాండ్ బర్కొట్బట్టు ఆన్ ది వెరీ సేమ్ డే యూ శుడ్ ఐ దర్ ఫైల్ అండ్ అప్లికేషన్ అండర్ వన్ ఫార్టీ ఫైవ్ టు ఆర్ ఎంటర్ ది ప్లీ దట్ ఐఎమ్ నాట్ లయబల్ టు పే ಆ್ಯಂಡ್ ಇಫ್ ಯು ಸೇ ದಟ್ ಯು ಆರ್ ನಾಟ್ ಲೈಬಲ್ ಟು ಪೇ ಬಟ್ ಯು ಡೋಂಟ್ ಫೈಲ್ ಎನಿ ಅಪ್ಲಿಕೇಶನ್ ಅಂಡರ್ ಒನ್ ಫಾರ್ಟಿ ಫೈವ್ ಟು ದಿ ಕೇಸ್ ಶುಡ್ ಸ್ಟಾರ್ಟ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ನಾಟ್ ವಿತ್ ದಿ ಕಂಪ್ಲೇನೆಂಟ್ ಎವಿಡೆನ್ಸ್ ಕೆಲವ್ರು ಮ್ಯಾಜಿಸ್ಟ್ರೇಟ್ ನನ್ನ ಹತ್ರ ಪಟ್ಟ ಮಾಡಿಸ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಇನ್ ಕೆಲವು ಕಡೆ ಲಾಯರ್ಗಳೆಲ್ಲ ಅವ್ರು ಜಗಳಕ್ಕೆ ಬಿದ್ದು ಬಿಟ್ಟಿದ್ದಾರೆ ಏ ಏನ್ ರೀ ಎಲ್ಲ ಗೊತ್ತಿರೋದಿಲ್ಲ ನಿಮ್ಗೆ ಏನು ನಿನ್ನ ಮನ್ಶಿಫ್ ಮಾಡಿದವರು ಅಂತ ಅವ್ರಿಗೆಲ್ಲ ಉತ್ತರ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ದಿಸ್ ವಾಸ್ ಇನ್ ಟೂ ತೌಸಂಡ್ ತರ್ಟೀನ್ ರಿಪೋರ್ಟೆಡ್ ಇನ್ ಟೂ ತೌಸಂಡ್ ಫೋರ್ಟೀನ್ ಎನ್ ಟ್ವೆಂಟಿ ಫೋರ್ ಸೊ इन दट फैशन आई युट लाइक दीवेस्ट हाँ समरी सूट रूल टू डिटी ಅವ್ನು ತಿರ್ಗಿ ಹಾಕ್ಬಿಟ್ಟಿರ್ಬೋದು ಅಂತ ಕೇಸಲ್ಲಿ ನಿಮ್ಮ ಪ್ರೂಫ್ ಇದ್ರೆ ಕೊಟ್ಬಿಟ್ರೆ ಕಣ್ಮುಂದೆ ಮುಗ್ದೋಯ್ತು ಅವಾಗ ಅಲ್ಲೇ ಡಿಸ್ಮಿಸ್ ಮಾಡು ಅಂತ ಇಲ್ಲದೆ ಹೋದ್ರೆ ಯು ಶುಡ್ ಫೈಲ್ ಅನ್ ಅಪ್ಲಿಕೇಶನ್ ಸೀಕಿಂಗ್ ಪರ್ಮಿಷನ್ ಟು ಕ್ರಾಸ್ ಎಕ್ಸಾಮಿನ್ ದಿ ಕಂಪ್ಲೇನೆಂಟ್ ವು ಇಸ್ ಟು ಬಿ ಟ್ರೀಟೆಡ್ ಆಸ್ ಪಿ ಡಬ್ನ್ ಬೇಸ್ಡ್ ಆನ್ ದಿ ಅಫಿಡೆವಿಟ್ ಓನ್ಲಿ ಮುಂಚೆ ಹಾಕಿರ್ತಾನಲ್ಲ ಕಂಪ್ಲೇಂಟ್ ಜೊತೆಗೆ ಅಫಿಡವಿಟ್ ಅದೇ ಎಕ್ಸಾಮಿನೇಷನ್ ಚೀಫು ನೋ ಮೋರ್ ಎಕ್ಸಾಮಿನೇಷನ್ ಇಸ್ ನೆಸರಿ ಅದ್ರ ಮೇಲೆ ಟ್ರೀಟ್ಮೆಂಟ್ ಮಾಡು ಅಂತ ಹಂಗೆ ಮಾಡಿದ್ಮೇಲೆ ಅದ್ರ ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು ಅಂತ ಹೇಳ್ತಾರೆ ಆಮೇಲೆ ಡಿಫೆನ್ಸ್ ಎವಿಡೆನ್ಸ್ ಅಂತ ಆ ಅಪ್ಲಿಕೇಶನ್ ಇಲ್ದರೆ ದಿ ಕೇಸ್ ವಿತ್ ಡಿಫೆನ್ಸ್ ಎವಿಡೆನ್ಸ್ ಅಂತ ಸೊ ಕ್ವಶನ್ ಆಫ್ ನೋಟಿಸ್ ಈಸ್ ನಾಟ್ ಎ ದಟ್ ಕಾಂಪೊನೆಂಟ್ ವಿಚ್ ವಿಲ್ ಸೇ ದಟ್ ಇಟ್ ಕಮಿಷನ್ ಆಫ್ ಒನ್ ತರ್ಟಿ ಏಟ್ ಆರ್ ನಾಟ್ ನೋಟಿಸ್ ಈಸ್ ಓನ್ಲಿ ಎ ಸೆಕೆಂಡ್ ಚಾನ್ಸ್ ಫಾರ್ ಇಮ್ ಟು ರೀಟ್ರೇಸ್ ಒನ್ ಮೋರ್ ಚಾನ್ಸ್ ಫಾರ್ ಇಮ್ ಟು ಪೇ ದಿ ಮನಿ ಸರ್ವಿಸ್ ಆಗಿಲ್ಲ ಅಂದ್ರೆ ಗೊತ್ತಾಯ್ತಲ್ಲ ಕೋರ್ಟ್ ಮುಂದೆ ಬಂದಿದ್ದೀರಲ್ಲ ಅವತ್ತು ದುಡ್ಡು ಕೊಡಿ ಇನ್ನೂ ಹದಿನೈದು ದಿವಸ ಆಯ್ತಲ್ಲ ತಿಂಗಳ ಆಯ್ತಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಇವತ್ತಿಗೂ ಕೊಟ್ಟಿಲ್ವಲ್ಲ ಎರಡ್ ಸಾವಿರದ ಹದಿನೇಳನೇ ಇಸ್ವಿ ಮ್ಯಾಟ್ರೂ ಇಪ್ಪತ್ನಾಲ್ಕಾಯ್ತು ಹದಿನೈದು ದಿವಸ ಎಷ್ಟು ಹದಿನೈದು ದಿವಸಗಳಾಗೋಯ್ತು ನೋ ಕ್ವಶನ್ ಆಫ್ ಎನಿ ಅದರ್ ಇಶ್ಯೂ